ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರನ್ನ ಸುದ್ದಿಗೋಷ್ಠಿಗೆ ಆಹ್ವಾನಿಸಿಲ್ಲ ಎಂದು ಜೆಡಿಎಸ್ ಮುಖಂಡರೊಬ್ಬರು ಪಕ್ಷದ ಜಿಲ್ಲಾ ಮುಖಂಡರ ಎದುರೇ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ ಘಟನೆ ಕುಮಟಾದಲ್ಲಿ ನಡೆದಿದೆ.
ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದ್ದರಿಂದ ಈ ಬಾರಿ ಜೆಡಿಎಸ್ ಜಿಲ್ಲಾ ಘಟಕವು ಬಿಜೆಪಿ ಅಭ್ಯರ್ಥಿಯನ್ನ ಬೆಂಬಲಿಸಲಿದೆ ಎಂದು ಮಾಧ್ಯಮಗಳಿಗೆ ಹೇಳಿಕೆ ಕೊಡುವ ಉದ್ದೇಶದಿಂದ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ ಜೆಡಿಎಸ್ ಮುಖಂಡರು ಕುಮಟಾದ ಹೋಟೆಲ್ವೊಂದರಲ್ಲಿ ಸುದ್ದಿಗೋಷ್ಠಿ ಏರ್ಪಡಿಸಿದ್ರು. ಆ ಸಂದರ್ಭದಲ್ಲಿ ಮಾತನಾಡಿದ ಕರ್ಕಿಯ ರಮೇಶ್ ನಾಯ್ಕರು, ಸೂರಜ್ ನಾಯ್ಕ್ ಸೋನಿ ಅವರು ಪಕ್ಷದ ಮುಖಂಡರ ಗಮನಕ್ಕೆ ತರದೆ ಮನಬಂದಂತೆ ಹೇಳಿಕೆ ನೀಡಿರುವ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಅದು ಅವರ ವೈಯಕ್ತಿಕ ಹೇಳಿಕೆಯೇ ಹೊರತು ಜೆಡಿಎಸ್ ಪಕ್ಷಕ್ಕೂ ಸೋನಿ ಹೇಳಿಕೆಗೂ ಯಾವುದೇ ಸಂಬಂಧವಿಲ್ಲ ಎಂದು ಸ್ಪಷ್ಟಪಡಿಸುತ್ತಿದ್ದಂತೆ ಆಕ್ರೋಶಗೊಂಡ ಜೆಡಿಎಸ್ ಮುಖಂಡ ದತ್ತು ಪಟ್ಗಾರ್ ಅವರು, ಸೂರಜ್ ಸೋನಿ ಅವರು ನಮ್ಮ ಪಕ್ಷದ ರಾಜ್ಯ ಮಟ್ಟದ ಮುಖಂಡರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತ ಪಡೆದ ಏಕೈಕ ಅಭ್ಯರ್ಥಿ ಸೂರಜ್ ನಾಯ್ಕರು. ಇವತ್ತು ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಸಂಘಟನೆ ಇದೆ ಎಂದರೆ ಅದಕ್ಕೆ ಸೂರಜ್ ಸೋನಿ ಅವರೇ ಕಾರಣ. ಹೀಗಿರುವಾಗ ಕುಮಟಾದಲ್ಲಿ ಜೆಡಿಎಸ್ ವತಿಯಿಂದ ಸುದ್ದಿಗೋಷ್ಠಿ ನಡೆಸುವಾಗ ಸೋನಿ ಅವರಿಗೆ ಯಾಕೆ ಆಹ್ವಾನ ನೀಡಿಲ್ಲ? ಅಲ್ಲದೆ ಬಿಜೆಪಿಗರು ಕೂಡ ಅವರ ಅಭ್ಯರ್ಥಿ ಪರ ಪ್ರಚಾರ ನಡೆಸುವಾಗ ಅಥವಾ ಚುನಾವಣಾ ಸಂಬಂಧಿತ ಯಾವುದೇ ಕಾರ್ಯಕ್ರಮಕ್ಕೂ ಆಹ್ವಾನ ನೀಡುವುದಿಲ್ಲ. ಮರ್ಯಾದೆ ಬಿಟ್ಟು ಹೋಗಲು ಸಾಧ್ಯನಾ? ಅದಕ್ಕಾಗಿ ನಮ್ಮ ಸೋನಿ ಅವರು ಕುಮಾರಸ್ವಾಮಿ ಬಳಿ ಕರೆ ಮಾಡಿ ಕುಮಟಾದಲ್ಲಿ ಪ್ರತ್ಯೇಕ ಚುನಾವಣಾ ಕಚೇರಿ ತೆಗೆಯುವುದಾಗಿ ತಿಳಿಸಿದ್ದಾರೆ. ಹೀಗಿರುವಾಗ ಮಾಧ್ಯಮಗಳ ಎದುರು ಸೋನಿ ಅವರನ್ನ ಆಹ್ವಾನಿಸದೆ ಸುಳ್ಳು ಹೇಳುವುದು ಸರಿಯಲ್ಲ. ಜಿಲ್ಲೆಯಲ್ಲಿ ಅವರಂತ ಲೀಡರ್ ಯಾರಿದ್ದಾರೆ ಹೇಳಿ ನೋಡೋಣ. ಅವರು ನಮ್ಮ ಪಕ್ಷದ ಶಕ್ತಿ ಇದ್ದಂತೆ. ಅವರಿಗೆ ಗೌರವ ಕೊಟ್ಟು ಕರೆಯಬೇಕಾದದ್ದು ಪಕ್ಷದ ಅಧ್ಯಕ್ಷರ ಕರ್ತವ್ಯವಲ್ಲವೇ ಎಂದು ಪ್ರಶ್ನಿಸಿದ ದತ್ತು ಪಟ್ಗಾರ್ ಅವರು ತೀವ್ರ ಆಕ್ರೋಶ ಹೊರಹಾಕಿದರು.
ಇರ್ತದೆ, ಮಾಡಲೇಬೇಕು ಪಕ್ಷದಲ್ಲಿ ಸಹಜ. ಅದು ಯಾರೋ ಒಂದು ಅಭಿಮಾನಿಗಳು ಬಿಟ್ಟಿರ್ಬೋದು ಮೈದಾನ. ಮೊನ್ನೆ ಅವ್ರದೇ ಮನೆಯಲ್ಲಿ ಅವರ ಅಭಿಮಾನಿಗಳನ್ನು ಕರೆಸಿ ಅವರ ಅಭಿಪ್ರಾಯ ತಗೊಂಡು ಕುಮಾರಣ್ಣವರಿಗೆ ಅಲ್ಲೇ ಫೋನ್ ಮಾಡಿ ನಾವು ಫುಲ್ ಸಪೋರ್ಟ್ ಇವತ್ತು ಬಿಜೆಪಿ ಅಂತ ಹೊಂದಾಣಿಕೆ ಮಾಡ್ಕೊಳ್ತೇವೆ. ಆದ್ರೆ ಎಲ್ಲ ಆಫೀಸ್ ನಾವು ಬೇರೆ ಬೇರೆ ಮಾಡ್ಕೊಳ್ಬೇಕು. ನಮ್ಮ ಆಫೀಸೇ ಬೇರೆ, ಅವ್ರದ್ದು ಆಫೀಸ್ ಬೇರೆ. ಯಾಕಂದ್ರೆ ನಾವು ಅವ್ರು ಜಾಯಿಂಟ್ ಆದಾಗ ಜಾಯಿಂಟ್ ಹೌದು, ಆದ್ರೆ ಎರಡು ಪಕ್ಷದ ಬಾವುಟ ಇರಬೇಕು ಅಂತ ನಾವು ಒಂದೇ ಆಗುವಂಥದ್ದು ನಾವು ಮಾಡಬಾರ್ದು ಹೇಳುವಂಥದ್ದು ಇದನ್ನು ತಮ್ಮ ಉಪಯೋಗ ತಗೊಂಡಿದ್ದಾರೆ. ಅದ ನಂತರ ಮತ್ತೊಂದು ನೀವು ಹೇಳಿದ್ರಲ್ಲ, ಅವರು ಅಭಿಮಾನ ಇದು ಹೇಳಿ ಆಕ್ಚುಲ್ ಅಂದ್ರೆ ಅವರು ಇವತ್ತು ನಮ್ಮ ಪಕ್ಷದ, ನಾವು ಎರಡು ನಮ್ಮ ಜೆಡಿಎಸ್ ಪಕ್ಷದ ಕುಮಟಾ ಹೊನ್ನಾವರ ಕ್ಷೇತ್ರದ ಒಂದು ಇಲ್ಲದೆ ನಮ್ಮ ಪಕ್ಷದ ಓಟು ಇಪ್ಪತ್ತ ಹದಿನಾರು ಅಂದ್ರೆ ಇಪ್ಪತ್ತು ಸಾವಿರ. ಇವತ್ತು ಅವರು ಅವರ ಅಭಿಮಾನ ಇರ್ಬೋದು, ಅವ್ರ ವೈಯಕ್ತಿಕ ಓಟ್ ಇರ್ಬೋದು, ಐವತ್ತೊಂಬತ್ತು ಸಾವಿರ ಓಟನ್ನು ಇವತ್ತು ಪ್ರಬಲವಾಗಿ ಈ ಒಂದು ಕ್ಷೇತ್ರವನ್ನು ಇದು ಮಾಡಿದ್ದಾರೆ. ಯಾಕಂದ್ರೆ ಅವರನ್ನ ಇವ್ರು ಕರೀಲಿಲ್ಲ ಇವತ್ತು. ಯಾಕಂದ್ರೆ ಇವತ್ತು ನಾನು ಈಗಲೇ ಫೋನ್ ಮಾಡಿದ್ದೆ, ನನಗೆ ಯಾರು ಅಧ್ಯಕ್ಷರು ಹೇಳಿಲ್ಲ, ಮುಖಂಡರು ಹೇಳಿಲ್ಲ ಹೇಳುವಂಥದ್ದು ಇವತ್ತು ಅವ್ರ ಸಂದೇಶ ಇದೆ.
ಬಳಿಕ ಮಾತನಾಡಿದ ಜೆಡಿಎಸ್ ಜಿಲ್ಲಾ ಉಪಾಧ್ಯಕ್ಷ ಜಿಕೆ ಪಟ್ಗಾರ್ ಮತ್ತು ಜಿಲ್ಲಾ ಉಸ್ತುವಾರಿ ಉಪೇಂದ್ರ ಪೈ ಮಾತನಾಡಿ, ಸೋನಿ ಬಳಿ ನಾವು ಮಾತನಾಡಿದ್ದೇವೆ. ಸೋನಿ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲ್ಲ ಎಂದಿದ್ದಾರೆ. ಕುಮಾರಸ್ವಾಮಿ ಬಳಿಯೂ ಇದನ್ನೇ ಹೇಳಿದ್ದಾರೆ. ತಾನು ಜೆಡಿಎಸ್ನಲ್ಲೇ ಇದ್ದು ಮೈತ್ರಿ ಅಭ್ಯರ್ಥಿ ಪರ ಪ್ರಚಾರ ಮಾಡುವುದಾಗಿ ತಿಳಿಸಿದ್ದಾರೆ. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ ಎಂದು ತಿಳಿಸಿದರು.
ಈಗಲೂ ಕೂಡ ಹೇಳ್ತಿರೋದು ಸೂರಜ್ ನಾಯ್ಕ ಅವರು ಈಗಲೂ ಕೂಡ ಜೆಡಿಎಸ್ ಪಕ್ಷದಲ್ಲಿದ್ದಾರೆ. ಜೆಡಿಎಸ್ ಪಕ್ಷಕ್ಕಾಗಿಯೇ ಕುಮಾರಣ್ಣ ಜೊತೆಯಲ್ಲಿ ಅದನ್ನ ಅದರ ಆ, ಬಲವರ್ಧನ ಸಂಬ- ಸಂಬಂಧಪಟ್ಟಂತೆ ಅವ್ರು ಡಿಸ್ಕಸ್ ಮಾಡ್ತಾ ಇದ್ದಾರೆ. ಅದು ನಮಗೆ ಗೊತ್ತಾಗ್ತದೆ, ನಾವೆಲ್ಲ ಅಂತ ಹೇಳುದಿಲ್ಲ.
ನಿಮ್ಗೆ ಅಭ್ಯರ್ಥಿಯನ್ನಾಗಿ ಮಾಡ್ತೇನೆ, ನೀವು ಬರಬೇಕು ಅಂತಕ್ಕಂಥ ಮಾತನ್ನ ಕೂಡ ಹೇಳಿದರು. ಇದನ್ನು ನೇರವಾಗಿ ನಾನು ಹೇಳಬೇಕಾದ್ರೆ ಅವರು ಕುಮಾರಸ್ವಾಮಿ ಅವರಿಗೆ ಹೇಳಿದರು. ಆದ್ರೆ ಅವ್ರು ತಾನು ಯಾವುದೇ ಕಾರಣಕ್ಕೂ ನಾನು ಪಕ್ಷ ಬಿಡುವುದಿಲ್ಲ ಮತ್ತು ಪಕ್ಷ ಬಿಟ್ಟು ನಾನು ಹೋಗೋದಿಲ್ಲ ಅಂತ ಮಾತನ್ನು ಕೂಡ ಹೇಳಿದರು. ಹಾಗಾಗಿ ಯಾವುದೇ ಕಾರಣಕ್ಕೂ ಗೊಂದಲ ಆಗಲಿ, ನಮ್ಮ ಪಕ್ಷ ಬಿಟ್ಟು ಹೋಗಿ ಬೇರೆ ಪಕ್ಷದ ಅಭ್ಯರ್ಥಿ ಆಗೋದಾಗ್ಲಿ ಆ ಆ ವಿಚಾರ ಅವರಲ್ಲಿ ಇಲ್ಲ. ಮತ್ತೆ ಕುಮಾರಸ್ವಾಮಿ ಕೂಡ ನೇರವಾಗಿ ಅವರು ಹೇಳಿದ್ದಾರೆ, ಪಕ್ಷದಲ್ಲಿ ತಾವು ಮಾಡ್ತಾ ಇರ್ತಕ್ಕಂಥ ಕೆಲಸ ನಂಗೆ ಮೆಚ್ಚುಗೆ ಆಗಿದೆ ಮತ್ತು ಈ ಕ್ಷೇತ್ರದಲ್ಲಿ ಕಳೆದ ಬಾರಿ ವಿಧಾನಸಭೆ ಚುನಾವಣೆ ಚುನಾವಣೆಯಲ್ಲಿ ಕೊಟ್ಟಂತ ಸ್ಪರ್ಧೆ ಕೂಡ ನನಗೆ ಬಹಳ ಖುಷಿ ತಂದಿದೆ. ಹಾಗಾಗಿ ನಮ್ಮ ಕುಮಟಾ ಕ್ಷೇತ್ರದಲ್ಲಿ ನಮ್ಮ ಪಕ್ಷ ಸದೃಢವಾಗಿ ಪ್ರಬಲವಾಗಿದೆ. ಕಾರಣ ಅಲ್ಲಿರ್ತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷ ಇರ್ಬೋದು, ಜಿಲ್ಲಾ ಸಮಿತಿ ಇರ್ಬೋದು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇರ್ಬೋದು, ಅಲ್ಲಿಯ ಅಲ್ಲಿಯ ತಾಲೂಕು ಅಧ್ಯಕ್ಷ ಇರ್ಬೋದು, ಇವರೆಲ್ಲ ಕೂಡ ಸಕ್ರಿಯವಾಗಿ ನಿಮ್ಮ ಜೊತೆಯಲ್ಲಿ ಪಕ್ಷದ ಜೊತೆಯಲ್ಲಿ ಇರೋದ್ರಿಂದ ಕುಮಟಾ ಕ್ಷೇತ್ರದಲ್ಲಿ ಪಕ್ಷ ಗಟ್ಟಿಯಾಗಿದೆ. ಯಾವುದೇ ಕಾರಣಕ್ಕೂ ಸೂರಜ್ ನಾಯ್ಕರು ಬೇರೆ ಪಕ್ಷದ ಅಭ್ಯರ್ಥಿ ಆಗೋದಾಗ್ಲಿ, ಬೇರೆ ಪಕ್ಷಕ್ಕೆ ಹೋಗೋದಾಗ್ಲಿ ಯಾವುದೇ ಗೊಂದಲ ನಮ್ಮಲ್ಲಿ ಇಲ್ಲ. ಬೇರೆ ಕಾರಣಾಂತರದಿಂದ ಬೇರೆ ಒಂದು ಕಾರ್ಯಕ್ರಮಕ್ಕೆ ಅವರು ಹೋಗ್ತಾರೆ ಅಂತ ನಾನು ಬರುವಾಗ.
Canara plus news, Kumta.